ಏನು ಸಹಕಾರ ಕೊಡ್ತಾರೆ ಭಯೋತ್ಪಾದಕ ಚಟುವಟಿಕೆಗಳಿಗೆ?
ಅಲ್ಲ, ಕಸ್ ಕಾಶ್ಮೀರಕ್ಕೂ ಇಸ್ಲಾಮಿಗೂ ಮುಸಲ್ಮಾನರಿಗೂ ಸಂಬಂಧನೇ ಇಲ್ಲ. ಏನು ಭಾರತಕ್ಕೂ ಇಸ್ಲಾಮಿಗೆ ಏನ್ರಿ ಸಂಬಂಧ? ನಿಮ್ಮ ಪರಕೀಯ ಧರ್ಮ ನಿಮ್ಮದು. ನೀವು ನೆಲ ಕಂಡ್ಕೊಂಡು ನೆಲ ಕೇಳಿಕೊಂಡು ಆಶ್ರಯ ಕೇಳ್ಕೊಂಡು ಬಂದಿರೋರು. ಅವರಿಗೆ ಈ ಥರ ಆಶ್ರಯ ಕೇಳ್ಕೊಂಡು ಬಂದಂಥ ಧರ್ಮವನ್ನು ಪಾಲಿಸುವವರಿಗೆ ಅವರಲ್ಲಿ ಇಷ್ಟು ದೊಡ್ಡ ಧರ್ಮಾಂಧತೆ ಇದೆ ಅಂತಂದರೆ ಅವರಿಗೆ ಟೂರಿಸಮ್ಮು ಈ ಥರ ಊಟ ಮಾರಾಟ ಅವು ಬಗ್ಗೆ ಯೋಚನೆ ಮಾಡಲ್ಲ. ಆ ಧರ್ಮಾಂಧತೆಯ ಅಂಧಕಾರದಲ್ಲಿರುವವರಿಗೆ ಇವ್ಯಾವ ಮುಖ್ಯವಾಗೋದಿಲ್ಲ. ಅವ್ರು ಸಪೋರ್ಟ್ ಮಾಡೇ ಮಾಡ್ತಾರೆ. ಅಲ್ಲಿ ಅಷ್ಟು ಜನ ಟೆರರಿಸ್ಟ್ಗಳು ಬಂದಿದ್ದಾರೆ. ಅಲ್ಲಿರುವಂಥ ಟ್ಯಾಕ್ಸಿ ಡ್ರೈವರ್ಸ್ ಇರ್ಬೋದು, ಅಲ್ಲಿರುವಂಥ ರೆಸಾರ್ಟ್ಗಳನ್ನ ರನ್ ಮಾಡೋರು ಇರ್ಬೋದು, ಅವರಿಗೆಲ್ಲ ಗೊತ್ತಿರಲ್ವೇನ್ರಿ ಇಲ್ಲಿ ಲೋಕಲಲ್ಲಿ? ಅವ್ರನ್ನ ಕೇಳ್ಕೊಂಡು ಯಾವ ದಿನ ಯಾರು ಎಷ್ಟು ಜನ ಟೂರಿಸ್ಟ್ ಬರ್ತಾರೆ, ಎಷ್ಟು ಬುಕ್ಕಿಂಗ್ ಇದೆ ಅದನ್ನು ತಿಳ್ಕೊಳ್ದಲ್ಲೇ ಇರ್ತಾರೆ, ಆ ಮಾಹಿತಿನೂ ಕೊಡ್ದಲ್ಲೇ ಇರ್ತಾರೆ. ಲೋಕಲ್ ಸಪೋರ್ಟ್ ಇಲ್ದಲ್ಲೇ ಏನೂ ನಡೆಯೋಕ್ಕೆ ಸಾಧ್ಯ ಇಲ್ಲ. ಸುಮ್ಮನೆ ಕೂತ್ಕೊಂಡ್ಬಿಟ್ಟು ಕಾಶ್ಮೀರಿಗಳೆಲ್ಲ ಓ ಬಾರ ಅಲ್ಲಿ ಅಲ್ಲಿರುವಂಥ ಮುಸಲ್ಮಾನರು ಟೂರಿಸಮಿಗೋಸ್ಕರ ಸಪೋರ್ಟ್ ಮಾಡ್ತಾರೆ ಅನ್ನೋದಾದರೆ ಅಲ್ಲಿ ಹೋಗ್ಬಿಟ್ಟು ನಿಮಗೆ ದಲ್ಲೇಕ್ ಹತ್ರ ಹೋದರೆ ಅಲ್ಲಿ ಮಸಾಲಾ ಪೂರಿ ಮಾಡೋರ್ನೇ ಬಂದು ಹೆಕ್ಕಿ ಹೊಡಿತಾರೆ. ಒಬ್ಬರಾರು ಖಂಡಿಸಿದ್ರೇನ್ರಿ? ಒಂದು ಪ್ರೊಟೆಸ್ಟ್ ಮಾರ್ಚ್ಗಳಾಗುತ್ತಾ ಅಲ್ಲಿ? ಅಲ್ಲಿ ಅವ್ರ ಮನಸ್ಥಿತಿನೇ ಬೇರೆ ಇದೆ. ಯಾವ ದೇಶದಲ್ಲಿ ನೋಡಿ, ಯುರೋಪ್ನಲ್ಲಿ ಆಶ್ರಯ ಕೇಳ್ಕೊಂಡು ಹೋಗ್ತಾರೆ, ಕೊನೆಗೆ ಯುರೋಪಿಯನ್ಸಿಗೆ ಹೊಡಿತಾರೆ. ಇವತ್ತು ಫ್ರಾನ್ಸ್ ಸ್ಥಿತಿ ಏನಾಗಿದೆ? ಅಲ್ಲಿರುವಂಥವ್ರು ಈಗ ಮ್ಯಾಕ್ರಾನಿಗೂ ಇನ್ನೂ ಬುದ್ಧಿ ಬಂದಿಲ್ಲ ಅಲ್ಲಿ. ಅವರು ಆಶ್ರಯ ಕೊಟ್ಟರು, ಆಶ್ರಯ ಕೊಟ್ಟಾದ್ಮೇಲೆ ಇವತ್ತು ಫ್ರಾನ್ಸ್ನಲ್ಲಿ ಐಫೆಲ್ ಟವರ್ ಎದುರುಗಡೆ ಬಂದು ದನ ಕಡ್ದು ಬೇಯಿಸ್ತಾ ಇದ್ದಾರೆ. ಇದು ನೋಡ್ರೆ ಅವ್ರಿಗೆ ಅವರಿಗೂ ಯುರೋಪಿಗೂ ಇಸ್ಲಾಮಿಗೂ ಸಂಬಂಧನೇ ಇಲ್ಲ. ಆಶ್ರಯ ಕೊಟ್ಟರು, ಆಶ್ರಯ ಕೊಟ್ಟವ್ರನ್ನೇ ಮುಗ್ಸ ಕೊಟ್ಟಿರುವಂಥ ಮನಸ್ಥಿತಿ. ಇಂಥವ್ರಿಗೆ ನಿಮಗೆ ಯಾವ ವ್ಯಾಪಾರ ವಹಿವಾಟು ಯಾವುದು ಮುಖ್ಯವಾಗಲ್ಲ.
ಪರಿಹಾರ ಏನು ಅಂತ ಪರಿಹಾರ ಏನು ಅಂತ ಈಗ ಅಲ್ಟಿಮೇಟ್ಲಿ
ಅಂಬೇಡ್ಕರ್ ಅವರನ್ನು ಇವತ್ತಾದ್ರೂ ಕೂಡ ಈ ದೇಶ ಕಂಡ ಅತ್ಯಂತ ಪ್ರಬುದ್ಧ ವ್ಯಕ್ತಿ. ಅವರ ಹೇಳಿರುವಂಥ ಮಾತುಗಳಲ್ಲಿ ಜ್ಞಾನದ ದಿಗ್ದರ್ಶನ ಇದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಇದಕ್ಕೆ ಹೆಡೆಮುರಿ ಕಟ್ಟುವಂಥದ್ದು ಒಂದೇ ಉಪಾಯ, ಹಿಂದೂಗಳು ಒಗ್ಗಟ್ಟಾಗಿರುವಂಥದ್ದು ಅದಕ್ಕಿಂತ ದೊಡ್ಡ ಉಪಾಯ ಅನ್ನೋದನ್ನು ಅರ್ಥ ಮಾಡಿಕೊಂಡ್ರೆ ಸಾಕು.
ಸರ್, ಇದರಲ್ಲೂ ರಾಜಕೀಯ ಆಗ್ತಾ ಇದೆ. ಯಾಕಂದ್ರೆ ಮಹದೇವಪ್ಪ ಅವರು ಟ್ವೀಟ್ ನಲ್ಲಿ ಪ್ರಧಾನಿ ರಾಜನಾಥ್ ಸಿಂಗ್, ಅಮಿತ್ ಶಾ ರಾಜೀನಾಮೆ ಕೊಡಬೇಕು ಅನ್ನೋ ಒಂದು ಪದಗಳನ್ನು ಬಹಳಷ್ಟು.
ಮಹಾದೇವಪ್ಪನವ್ರನ್ನ ಮೈಸೂರವರೇ ಸೀರಿಯಸ್ ತೊಗೊಂಡಿಲ್ಲ ಬಿಟ್ರೆ.